ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.
ಕಾಯ್ತಾ ಇದ್ರು, ಆ ಕಡೆಯಿಂದ ಈ ಕಡೆಯಿಂದ ತಿರ್ಗಾಡ್ತಾ ಇದ್ರು. ತಿರ್ಗಾಡ್ತಿರ್ಬೇಕಾದ್ರೆ ಆ, ಈ ಒಂದು ಗಿಣಿ ಏನ್ ಮಾಡ್ತು, ಇವರೆಲ್ಲ ಮಲಗಿದಾಗ ಹೆಂಗಾದ್ರೂ ಮಾಡಿ ಆ ಚಿನ್ನದ ಮಾವಿನ ಹಣ್ಣನ್ನು ಕತ್ಕೊಂಡು ಹೋಗ್ಬೇಕು ನಾನು, ಎತ್ಕೊಂಡು ಹೋಗ್ಬೇಕು ನಾನು ಅಂತ ಹೇಳಿ ಡಿಸೈಡ್ ಮಾಡ್ತು. ರಾತ್ರಿ ಆಗೋವರೆಗೂ ಕಾಯುತ್ತೆ. ನಿಧಾನವಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಲಗಿದ್ರು. ಹಂಗೆ ಹಾರ್ಕೊಂಡು ಹೋಯ್ತು ಚಿನ್ನದ ಮಾವಿನ ಹಣ್ಣು ಮೇಲೆ. ಏನಾಯ್ತು? ಬಲೆ ಬಿದ್ಬಿಡ್ತು. ಅದಕ್ಕೆ ಕೈ ಕಾಲೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದೆ. ಅದು ಕೂಗಾಡ್ತಿದೆ, ಕಾಪಾಡಿ.
ಪಿಂಕ್ ಟೀಮ್ ಇಂದ.
ಅಜ್ಜಿಯ ಮನಸ್ಸಿನಲ್ಲಿ ಯಾವ ಯೋಚನೆ ಬಂದಿತು?
ಅಜ್ಜಿ ಮನಸ್ಸಲ್ಲಿ ಏನ್ ಬಂತು? ಕತೆ ಹೇಳಿದ್ರಲ್ಲ, ಹೇಳಮ್ಮ.
ನನ್ನ ಹುಂಜ ಬೆಳಕ ನನ್ನ ಹುಂಜ ಕೂಗಿದ್ರಷ್ಟೇ ಬೆಳಕು ಕರೆಯುತ್ತವೆ.
ಹ್ಮ್ ಅಕಸ್ಮಾತ್ ನಾನು ಹುಂಜ ಕೂಗ್ಲಿಲ್ಲ ಅಂದ್ರೆ ಬೆಳಕು ಕರಿಯಲ್ಲ ಅಂತಕ್ಕಂಥ ಯೋಚನೆ ಅವಳಲ್ಲಿ ಬಂದಿತ್ತು. ಸರಿ ಅಲ್ಲೇನಮ್ಮ? ಓಕೆ ಅಮ್ಮ, ಕ್ಲಾಪ್ ಸ್ಟಾರ್ಟ್. ಯಾವುದು?
Pink sir.
Pink. Plus ಮಾಡಿ.
ನ್ಯಾಯ ಮಾಡಲು ಏನನ್ನು ತಂದಿತು?
ಕೋತಿಯು ನ್ಯಾಯ ಮಾಡಲು ತಕ್ಕಡಿಯನ್ನು ತಂದಿತು.
ಸರಿ ಇದೆಯಾ? ಪ್ಲಸ್ ಒನ್ ಪ್ಲಸ್ ಮಾಡಿ. ಪಿಂಕ್ ಆಯ್ತಲ್ಲ.
ಎರಡನೇ ಕೊಡಲಿ ಯಾವುದು?
ಯಾವುದು?
ಬೆಳ್ಳಿ ಕೊಡಲಿ.
ಸರಿ ಅಲ್ವಾ ಉತ್ತರ? ನೆಕ್ಸ್ಟ್.
ಕೊಟ್ಟರೆ ಮುರಿಯಲು ಸಾಧ್ಯವಾಗುವುದೇ?
ಎಲ್ಲಾ ಕಟ್ಟಿಗೆಗಳನ್ನು ಒಟ್ಟಿಗೆ ಕೊಡ್ತಾರೆ, ಮುರಿಯಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಿದ್ದಾಳೆ.
ಇಲ್ಲ.
ಇಲ್ಲ ಅಲ್ವಾ? ಸರಿ ಇದೆ ಉತ್ತರ. Okay, blue team. Next.
ಗಳ ತಲೆ ಮೇಲೆ ಏನಿದ್ದವು?
ಒಬ್ರು ಕೇಳು, ಯಾರು ಕೇಳಿಲ್ಲ ಅವ್ರಿಗೆ ಕೇಳ್ಬೇಕು.
ಕೋತಿಯ ತಲೆ ಮೇಲೆ ಟೊಪ್ಪಿಗೆ ಇದ್ದವು.
ಸರಿ ಇದೆಯಾ? Blue team.
ಹೊಲದ ಮನೆಯ ಹೊಲದ ಮನೆಯ ಮುಂದೆ ಯಾವ ಮರವಿತ್ತು?
ಆಲದ ಮರವಿತ್ತು.
ಸರಿ ಇದೆಯಾ? ಓಕೆ.
ಇನ್ನೊಂಚೂರು ಅನುಸ್ವೀಕಾರ ಮಾಡಮ್ಮ, ಸರಿಯಾದ ಉತ್ತರ ಅಂತ ಹೇಳು.
ಮೂರು ಕೊಡಲಿಗಳು. ಓಕೆ, ನೆಕ್ಸ್ಟ್ ಎಲ್ಲೋ ಎಲ್ಲೋ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಒಗ್ಗಟ್ಟಿನಲ್ಲಿ ಬಲವಿದೆ. Very good. Next blue.
ಅಲ್ಲಿ ಹೋಗ್ರಿ, ಆ ರೂಮಿಗೆ ಹೋಗ್ರಿ. ಅಲ್ಲಿ ಹೋಗಪ್ಪ.
ಯುವಕ ಮತ್ತು ಕೋತಿಗಳ ಕಥೆ. ಓಕೆ, ಅವಳ ಒಂದು ಟೈಟಲ್ ಕೊಟ್ಬಿಟ್ಲು, ಪರವಾಗಿಲ್ಲ. ಆ, ಕೂತ್ಕೋ.
ಮೊಲ ಮತ್ತು ಸಿಂಹ.
ಮೊಲ ಮತ್ತು ಸಿಂಹದ ಕಥೆ. Very good.
ಕೊಡಿ.
ಬನ್ನಿ, ಕೊಟ್ರೇಶ್. ಒಂದು ಕೊಟ್ರು. ಬನ್ನಿ ಸರ್, ನಮ್ಮ ಕಥೆ ಲಾಸ್ಟಿಗೆ ಹೇಳಿದ್ರಲ್ಲ ಕಥೆ.
ಸರ್, ನಿಮಗೊಂದು.
ಮೊಲ ಮತ್ತು ಸಿಂಹದ ಕಥೆ ಸ್ಟೋರಿ.
ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ. ಎಷ್ಟು ಚಂದ ಐತೆ, ಎಂತ ಅಂದೈತೆ ನಮ್ಮೂರ ಶಾಲೆ.